Bhanu aunty, Bhanu aunty, Bhanu aunty, Bhanu aunty, ಯಾರು ನಿಮ್ದಕ್ಕೆ ಅಲ್ಲಿ ಬಂದಿರೋದು? ಓ ಸರಿತಾ, ನಿಮ್ದಕ್ಕೆ ಬಂದ್ಬಿಟ್ರಾ? ಬಾ ಕುತ್ಕೋ ಕುತ್ಕೋ, ಬನ್ನಿ ಬನ್ನಿ. ಎಲ್ಲನೂ ಪ್ಯಾಕ್ ಮಾಡಿಟ್ಟಿದ್ದೀನಿ, ತಗೊಂಡೋಗು. ಓಕೆ ಆಂಟಿ, ನಿಜವಾಗ್ಲೂ ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ನೀವು ಆ ಸಾಮಾನುಗಳನ್ನೆಲ್ಲ ಬಿಸಾಕ್ಬೋದಾಗಿತ್ತು, ಆದರೆ ನೀವು ನಮಗೆ ಕೊಡ್ತಾ ಇದ್ದೀರಾ, ತುಂಬಾ thank you. ನೋಡು ಸರಿತಾ, ನಿಮ್ದಕ್ಕೆ thank you ಎಲ್ಲ ನನಗೆ ಬೇಡ, ಆದರೆ ನೀವು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಆ ಹಲ್ಲಾಗೆ ಅದೇ ಕೇಳ್ಕೊಳ್ಳೋದು ನಾನು. ನಿನಗೆ, ನಿನ್ನ ತಮ್ಮ ತಂಗಿ ಇಬ್ರಿಗೂ ಒಳ್ಳೇದು ಮಾಡಬೇಕು, ಮೂರು ಜನಕ್ಕೆ ಒಳ್ಳೇದಾಗಬೇಕು. ಆಂಟಿ, ನೀವು ಇಷ್ಟೊಂದು ಆ ದೇವ್ರಿಗೆ ಕೇಳ್ಕೊಳ್ತಾ ಇದ್ದೀರಾ ಅಂದಮೇಲೆ ನಾವು ಚೆನ್ನಾಗಿರ್ಲೇಬೇಕಲ್ವಾ? ಹಾಗಾದ್ರೆ ನನಗೋಸ್ಕರ ಒಂದು ಹಾಡು ಹೇಳ್ತೀಯಾ ಈಗ? ಆಂಟಿ, ಏನು ಹಾಡು ಹೇಳಿ? ನಾನು ಅಷ್ಟೊಂದು ಚೆನ್ನಾಗೇನು ಹಾಡು ಹೇಳಲ್ಲ. ನಿಮ್ದಕ್ಕೆ ಆಗಲೇ ಏನಂತ ಪ್ರಾಮಿಸ್ ಮಾಡಿದ್ರಿ? ಆಂಟಿ, ನಾನು ಅಲ್ಲಿ ಬಂದು ಮನೇಲಿ ಹಾಡು ಹೇಳ್ತೀನಿ ಅಂತ ಹೇಳಿದ್ದೆ ತಾನೇ? ಹೌದು ಆಂಟಿ, ಹೇಳಿದ್ದೆ. ಮತ್ತೆ ನಿಮ್ದಕ್ಕೆ ಹಾಡು ಹೇಳ್ಬೋದಲ್ಲ, ಏನಕ್ಕೆ ಇಷ್ಟೊಂದು ತಡ? ಸರಿ ಆಂಟಿ, ಯಾವ ವಿಶ್ ಹೇಳ್ತೀನಿ. ಹ್ಞೂ, ಸ್ಟಾರ್ಟ್ ಮಾಡು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವ. ಬಾಳೆಂಬ ಗುಡಿಗೆ ನೀ ದೇವನಾದೆ, ಕರುಣಾಳು ನೀನು ಆಧಾರವ. ನಾ ಬೇಡಲಾರೆ ವರವೇನನು, ನೀ ನೀಡು ಸಾಕು ನಗೆಯೊಂದನು. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ನನ್ನಾಸೆ ಹೂವು ಹೂವಾಗಿ ನಗಲು, ಹೂಮಾಲೆ ಮಾಡಿ ನಿನಗೆಂದೆ ತರಲು. ನನ್ನಾಸೆ ನೂರು ಹೂವಾಗಿ ನಗಲು, ಹೂಮಾಲೆ ಮಾಡಿ ನಿನಗೆಂದೆ ತರಲು. ಕಣ್ತುಂಬ ಕಂಡೆ ಆ ರೂಪವ, ಬೆಳಕಾಗಿ ಬಂದ ದೀಪವ. ಎಲ್ಲೇ ಇರು, ಹೇಗೆ ಇರು, ಎಂದೆಂದು ಮನದಲ್ಲಿ ನೀ ತುಂಬಿರು. ಎಲ್ಲೇ ಇರು, ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು. ವಾರೇ ವಾ, ನಿಮ್ದಕ್ಕೆ ಹಾಡು ಸೂಪರ್ ಆಗಿತ್ತು ಆಂಟಿ. ಇದು ನಿಮ್ಗೋಸ್ಕರ, ಅಂಕಲ್ಗೋಸ್ಕರ, ಪಿಂಟುಗೋಸ್ಕರ ಹಾಡಿರೋ ಸಾಂಗ್. ನೀವು ಎಲ್ಲಿ ಇರಿ, ಹೇಗೆ ಇರಿ, ತುಂಬ ಖುಷಿಯಾಗಿರಿ. Thank you Sarita, thank you very much. Aunty, ನಾನು ನಿಮ್ಗೆ ಇನ್ನೊಂದೇನೋ ಹೇಳಬೇಕು. ಹೇಳ? ಹೇಳು ಸರಿತಾ, ನಿಮ್ದಕ್ಕೆ ಹೇಳು, ನಾನು ಕೇಳಿಸ್ಕೊಳ್ತೀನಿ. Aunty, I love you so much. Oh, me too dear.
ಯಾರು ಹೇಳಿದ್ದು ಹಾಡನ್ನ ಇಷ್ಟೊಂದು ಚೆನ್ನಾಗಿ?
ಅಯ್ಯೋ ಅಂಕಲ್, ನೀವೆಲ್ಲೇ ಇದ್ದೀರಾ?
ಯಾಕತ್ತರ ನಿಂದಕ್ಕೆ ಶಾಕಾಗಿ ನೋಡ್ತಿದ್ಯಾ? ನಾನೇನು ಅಂದ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಹಾಡು ಹೇಳ್ದೆ.
Thank you uncle.
ನಿಂದಕ್ಕೆ ಹಾಡು ತುಂಬಾನೇ ಚೆನ್ನಾಗಿತ್ತು ಸರಿತಾ. ಈಗ ನೀನೊಂದು ಕೆಲಸ ಮಾಡಬೇಕು. ನೀನು, ನಿನ್ನ ತಂಗಿ, ನಿನ್ನ ತಮ್ಮ, ನಿಮ್ದಕ್ಕೆ ಮೂರು ಜನನು ಭಾನು ಆಂಟಿ ಜೊತೆ ಹೋಗಬೇಕು.
ಎಲ್ಲಿಗೆ ಅಂಕಲ್? ಏನಿಲ್ಲ ಸರಿತಾ, ನಿಮ್ಮೂರು ಜನಕ್ಕೆ ಬಟ್ಟೆ ತರೋಕೆ. ಅಂಕಲ್, ಆಂಟಿ, ಒಂದು ಮಾತೇ ಇಲ್ಲ, ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ತುಂಬ ಋಣಿಯಾಗಿರ್ತೀನಿ, ತುಂಬಾ ಖುಷಿ ಇದೆ. ಆದರೆ ಬಟ್ಟೆ ಎಲ್ಲ ತಗೊಳ್ಳೋಷ್ಟು ಬೇಡ, ಅಷ್ಟೊಂದು ಆಸೆನೂ ಪಡಬಾರ್ದಲ್ವಾ? ಸಾಕು, ನೀವು ಮಾಡ್ತಾ ಇರೋ ಸಹಾಯನೇ ಇಲ್ಲಿವರೆಗೆ ತುಂಬಾ ಆಗಿದೆ. ನಿಮ್ಮನ್ನ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಾನು. ಬೇಜಾರು ಮಾಡ್ಕೋಬೇಡಿ ನಾನು ಈ ಥರ ಹೇಳ್ತೀನಿ ಅಂತ. ಯಾವ ಬಟ್ಟೆನೂ ಬೇಡ ಅಂಕಲ್, ಸಾರಿ.
ಹಾಗಂದ್ರೆ ಹೇಗೆ ಸರಿತಾ? ನಿಮ್ದಕ್ಕೆ ಬಟ್ಟೆನೂ ತಗೊಂಡ್ರೆ ನಮ್ದಕ್ಕೆ ತುಂಬಾನು ಖುಷಿಯಾಗುತ್ತೆ. ನಮ್ದಕ್ಕೆ ಖುಷಿ ಪಡೋದು ನಿಮಗೆ ಇಷ್ಟ ಇಲ್ವಾ?
ನನಗೂ ಇಷ್ಟನೇ, ಆದರೆ ಏನು ಆದರೆ ನಿಮ್ದಕ್ಕೆ ಏನು ಹೇಳಕ್ಕೆ ಬಂದೆ? ಏನಿಲ್ಲ ಆಂಟಿ, ಬಟ್ಟೆಗಳು ಬೇಡಿ ಅಂತ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಭಾನು, ನಿಮ್ದಕ್ಕೆ ಒಂದು ಕೆಲಸ ಮಾಡಿ, ಆ ದುಡ್ಡನ್ನ ಸರಿತಾ ಕೈಲಿ ಕೊಟ್ಬಿಡಿ.
ಆ ದುಡ್ಡು ಮಾತ್ರ ಬೇಡಿ ಅಂಕಲ್. ಸರಿತಾ, ನಿಮ್ದಕ್ಕೆ ಬಟ್ಟೆನೂ ಬೇಡ ಅಂತೀರಾ, ದುಡ್ಡು ಬೇಡ ಅಂತೀರಾ, ನಾನು ಏನು ಅರ್ಥ ಮಾಡ್ಕೊಳ್ಳಿ? ಆಂಟಿ, ಅಂಕಲ್, ನಿಮ್ಮ ಪ್ರೀತಿನ ನನಗೆ ಸಾಕು. ಮುಂದೆ ಯಾವಾಗಲಾದರೂ ಸಿಗೋಣ. ನಾನು ಆ ದೇವರಲ್ಲಿ ಅದೇ ಕೇಳ್ಕೊಳ್ತೀನಿ, ಮುಂದೆ ಯಾವಾಗಲಾದ್ರೂ ಸಿಗೋಣ.
ನಿಂದಕ್ಕೆ ತುಂಬ ಒಳ್ಳೆ ಬುದ್ಧಿ ಇದೆ ಸರಿತಾ. ನೀನು ಚೆನ್ನಾಗಿರ್ಬೇಕು, ನಿನ್ನ ತಮ್ಮ ತಂಗಿನೂ ಚೆನ್ನಾಗಿರ್ಬೇಕು. ಸರಿತಾ, ನಂದಕ್ಕೆ ಒಂದು ಮಾತು ಹೇಳ್ತೀನಿ, ಕೇಳ್ತೀಯಾ?
ಹೇಳಿ ಅಂಕಲ್, ಏನು ಅಂತ?
ನಿಂದಕ್ಕೆ ಈ ಸರಿಗಮಪ ಲಿಟಲ್ ಚಾಂಪ್ಸ್ ಅಂತ ಎಲ್ಲ ಬರುತ್ತಲ್ಲ, ಅದಕ್ಕೆ ಹೋಗು.
ಹೇಗೆ ಅಂಕಲ್? ಅದು ಎಲ್ಲಿ ಅಂತಾನೂ ಗೊತ್ತಿಲ್ಲ ನನಗೆ.
ಇರು, ಬಂದೆ, ನಿಂದಕ್ಕೆ ನಾನು ಎಲ್ಲನೂ ಹೇಳ್ತೀನಿ.
ಆಂಟಿ, ಅಂಕಲ್ ಏನು ಮಾಡಕ್ಕೆ ಹೊರಟಿದ್ದಾರೆ? ನಮ್ದಕ್ಕೂ ಗೊತ್ತಿಲ್ಲ ಸರಿತಾ, ನೋಡೋಣ ಇರು.
ಈ ದುಡ್ಡಿಗೆ ತಗೋ ಸರಿತಾ, ನೀನು ಇದನ್ನು ನಿನ್ನ ಬಟ್ಟೆಗೆ ಹಾಕಬೇಕು ಅಂತ ಇದ್ದೆ, ಆದರೆ ನಿಂದಕ್ಕೆ ಇದನ್ನು ಒಪ್ತಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈ ದುಡ್ಡಿಗೆ ತಗೋ. ಈ ದುಡ್ಡಲ್ಲಿ ನೀನು ಮೊದಲು ಆಡಿಷನ್ಸ್ಗೆ ಹೋಗು.
ಅಂಕಲ್, ಆದರೆ ಹೇಗೆ?
ಈಗ ಟಿ ವಿಲಿ ಅನೌನ್ಸ್ ಮಾಡ್ತಾರೆ. ಆ ಟಿ ವಿಲಿ ಅನೌನ್ಸ್ಮೆಂಟ್ನ ನೋಡಿಕೊಂಡು ನಿಮ್ಮದಕ್ಕೆ ಆ ಆಡಿಷನ್ಗೆ ಹೋಗಿ. ಇಲ್ಲೇ ಹತ್ರದಲ್ಲಿ ಯಾವ್ದಾದ್ರು ಕಾಲೇಜಲ್ಲೋ ಅಥವಾ ಒಂದು ಗ್ರೌಂಡಲ್ಲೋ ಎಲ್ಲಾನೂ ಇಟ್ಟಿರ್ತಾರೆ. ನಿಮ್ಮದಕ್ಕೆ ಹೋಗಿ ಅಲ್ಲೇ ಪಾರ್ಟಿಸಿಪೇಟ್ ಮಾಡಿ, ನಿಮ್ಗೆ ಏನೂ ಆಗಲ್ಲ.
ಅಂಕಲ್, ಆದರೆ ನಮ್ದಕ್ಕೆ ಇನ್ಫಾರ್ಮೇಶನ್ ತಗೊಳ್ಳೋದು ಹೇಗೆ?
ಎಲ್ಲ ಆಗುತ್ತೆ. ನಿಮ್ಮ ಅಮ್ಮಂದು ಮೊಬೈಲ್ ಇಲ್ವಾ?
ಇದೆ.
ನಿಮ್ಮದಕ್ಕೆ ಗೂಗಲ್ ಎಲ್ಲ ನೋಡೋಕೆ ಬರುತ್ತಲ್ವಾ?
ಹ್ಞೂ ಅಂಕಲ್, ಈಗಿನ ಕಾಲದಲ್ಲಿ ಯಾವ ಮಕ್ಕಳು ತಾನೇ ಗೂಗಲ್ ಯೂಸ್ ಮಾಡಲ್ಲ ಹೇಳಿ? ನನಗೂ ಬರುತ್ತೆ.
ಸರಿ, ನಿಮ್ಮದಕ್ಕೆ ವೆರಿ ಗುಡ್. ಅದನ್ನು ನೋಡಿಕೊಂಡು ನಿಮ್ಮದಕ್ಕೆ ಹೋಗು ಆಡಿಷನ್ಸ್ಗೆ, ಈ ದುಡ್ಡನ್ನ ಉಪಯೋಗಿಸ್ಕೊ.
Thank you uncle, ನಿಮ್ಮ ಸಪೋರ್ಟ್ಗೆ. ಖಂಡಿತ ಆಡಿಷನ್ಸ್ಗೆ ಹೋಗ್ತೀನಿ.
ನಿಮ್ಮದಕ್ಕೆ ಈ ದುಡ್ಡನ್ನ ತಗೋ first.
Thank you uncle, thank you very much. ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಮುಂದೆ ಹೋಗ್ತಾ ಇದ್ದೀನಿ. ಖಂಡಿತ I promise you, ನಾನು ನೋಡಿಕೊಂಡು ಆಡಿಷನ್ಸ್ಗೆ ಹೋಗೇ ಹೋಗ್ತೀನಿ.
ವೆರಿ ಗುಡ್ ಸರಿತಾ, ನಿಮ್ಮದಕ್ಕೆ ಯಾವಾಗಲೂ ಹೀಗೆ ಇರಬೇಕು. ನೀನು ಕೂಡ ಮುಂದೆ ಹೋಗು. ನಿಮ್ಮದಕ್ಕೆ ತಮ್ಮ ತಂಗಿ ಇಲ್ವಾ, ಅವ್ರನ್ನ ಮುಂದಕ್ಕೆ ಹೋಗೋಕ್ಕೆ ಬಿಡು, ಸರಿನಾ?
ಆಲ್ the best Sarita. ನಿಮ್ಮದಕ್ಕೆ ಚೆನ್ನಾಗಿ ಆಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಚೆನ್ನಾಗಿ ಹಾಡಬೇಕು. Thank you aunty, thank you very much. ಖಂಡಿತ ಹೋಗ್ತೀನಿ. ನಿಮ್ಮಿಬ್ಬರು ಸಪೋರ್ಟಿಂದ ನನಗೆ ಹೋಗೋ ಥರ ಆಯಿತು. ನಾನು ಬರೀ ಸಾಮಾನು ತಗೊಂಡೋಗೋಣ ಅಂತ ಬಂದೆ, ಆದರೆ ನೀವು ಸರಿಗಮಪ ಆಡಿಷನ್ಸ್ ಬಗ್ಗೆ ಹೇಳಿ ನಂಗೆ ತುಂಬಾ ಹೆಲ್ಪ್ ಮಾಡಿದ್ರಿ. ನೋಡಿದ್ರಲ್ಲ ಅಂಕಲ್ ಆಂಟಿ ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಆಡಿಷನ್ಸ್ಗೆ ಹೋಗ್ಬೇಕಾ ಬೇಡವಾ? ಇದನ್ನು ಕಮೆಂಟ್ ಮೂಲಕ ಬರೀರಿ. ಯಾರ್ಯಾರು ಈಗಲೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಕೊಡಿ. Thank you.